Karnataka ರಾಜ್ಯ ಯುವ ಸಂಘಗಳ ಒಕ್ಕೂಟ ನಿಡಗುಂದಿ ತಾಲೂಕಿನಲ್ಲಿ ಪದಗ್ರಹಣ ಕಾರ್ಯಕ್ರಮ. ವಿಜಯಪುರ ಜಿಲ್ಲೆ ನಿಡಗುಂದಿ ತಾಲೂಕಿನ ಯಲಗೂರ ಗ್ರಾಮದಲ್ಲಿ karnataka ರಾಜ್ಯ ಯುವ ಸಂಘಗಳ ಒಕ್ಕೂಟದ ವತಿಯಿಂದ ನಿಡಗುಂದಿ ತಾಲೂಕಿನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಜರುಗಿತು. karnataka ರಾಜ್ಯ ಯುವ ಸಂಘಗಳ ಒಕ್ಕೂಟ ನಿಡಗುಂದಿ ತಾಲೂಕಾ ಅಧ್ಯಕ್ಷರು ಯಲ್ಲಪ್ಪ ಎಚ್ ಭಜಂತ್ರಿ ಅವರ ನೇತೃತ್ವದಲ್ಲಿ ಯಲಗೂರ್ ಗ್ರಾಮದಲ್ಲಿ ಪದಗ್ರಹಣ ಕಾರ್ಯಕ್ರಮ ಆಯೋಜನೆ ಮಾಡಿದ್ದರು. ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಶಟಸ್ಥಲ ಬ್ರಹ್ಮಿ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳು, ರುದ್ರಸ್ವಾಮಿ ಮಠ, ಹಡಗಲಿ, ನಿಡಗುಂದಿ ವಹಿಸಿದ್ದರು. ಉದ್ಘಾಟನೆಯನ್ನ ಡಾಕ್ಟರ್ ಎಸ್ ಬಾಲಾಜಿ, ಅಧ್ಯಕ್ಷತೆಯನ್ನು ಸತ್ಯಜಿತ್ ಶಿವಾನಂದ್ ಪಾಟೀಲ್, ನಿರ್ದೇಶಕರು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಮತ್ತು ಇನ್ನಿತರರು ಭಾಗಿಯಾಗಿದ್ದರು. ನಿಡಗುಂದಿ ತಾಲೂಕಾ ಅಧ್ಯಕ್ಷರು ಯಲ್ಲಪ್ಪ ಎಚ್ ಭಜಂತ್ರಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಎಲ್ಲೆಡೆ ಒಕ್ಕೂಟ ಸಂಘಗಳು ಪ್ರಾರಂಭವಾಗುತ್ತವೆ, ಆದರೆ ಒಗ್ಗಟ್ಟಿನ ಕೊರತೆಯಿಂದ ಸಂಘಗಳು ಒಡೆದು ಹೋಗುತ್ತವೆ. ಆದ್ದರಿಂದ ಇಂತಹ ಪದಗ್ರಹಣ ಕಾರ್ಯಕ್ರಮವನ್ನು ಆಯೋಜಿಸಿದರೆ ಇದಕ್ಕೆ ಪರಿಹಾರ ಸಿಗುತ್ತದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಸುಮಾರು ಎರಡ್ನೂರು ಸದಸ್ಯರು ಭಾಗಿಯಾಗಿದ್ದರು ಎಂದರು.
ಎಲ್ಲ ತಾಲೂಕು ಘಟಕಗಳನ್ನು ಮತ್ತು ಗ್ರಾಮ ಘಟಕಗಳನ್ನು ಪ್ರಾರಂಭಿಸಬೇಕಂತೂ ಯಲಗೂರಿನ ಯಲಗೂರಿನ ಸನ್ನಿ ಮುದ್ದೇಬಿಹಾಳದಲ್ಲಿ ಒಂದು ರಾಷ್ಟ್ರಮಟ್ಟದ ದೊಡ್ಡ ಕಾರ್ಯಕ್ರಮವನ್ನು ಮುದ್ದೇಬಿಹಾಳದ ಯು ಬಿ ಸಿ ಮೈದಾನದಲ್ಲಿ ಜರುಗಿದೆ. ಅದೇ ನಿಮಿತ್ತವಾಗಿ ಇವತ್ತಿನ ದಿನ ಇಲ್ಲಿ ನಿಡಗುಂದಿಯ ಗ್ರಾಮ ನಾವು ಮಾಡಬೇಕಾಗಿದೆ. ವೇಳೆ ಅಭಾವ ಇರುವುದರಿಂದ ಈ ತಾಲೂಕು ಘಟಕಗಳನ್ನು ಸಂತೋಷದಿಂದ ಉದ್ಘಾಟನೆ ಮಾಡಿದಂಥ ಎಲ್ಲ ಪೂಜ್ಯರೇ ಆದಿಯಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತುಗಳನ್ನು.
ವೇದಿಕೆ ಮೇಲೆ ಇರ್ತಕ್ಕಂಥ ಪರಮ ಪೂಜ್ಯರು ಹೇಗೂ ನಾವು ಬಂದಿದ್ದೀರಾ, ಕ್ರಿಯಾಶೀಲ ಮುರಾಳ್ ಅವ್ರ ಜೊತೆಗೆ ತಾವು ಇರಿ ಅಂತ ಹೇಳ್ತಾ ನಮ್ಮ ರಾಮನಗರದ ಕನ್ನಡ ಜಾನಪದ ಪರಿಷತ್ ಅಧ್ಯಕ್ಷರು ಸಹ ಬಂದಿದ್ದಾರೆ. ತಾವೆಲ್ಲ ಏನು ವೇದಿಕೆಯಲ್ಲಿದ್ದೀರಾ, ಎಲ್ಲರೂ ಸೇರಿ ಮುಂದಿನ ದಿನಗಳಲ್ಲಿ ಒಂದು ರಾಜ್ಯ ಮಟ್ಟದ ಯುವ ಸಮ್ಮೇಳನ ಇಲ್ಲೇ ಮಾಡೋಣ. ಈ ಜಾಗದಲ್ಲಿ ಒಂದು ರಾಜ್ಯ ಯುವ ಸಮ್ಮೇಳನ ಮಾಡ್ತಕ್ಕಂಥ ಒಂದು ಜವಾಬ್ದಾರಿ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು.
ಕಾರ್ಯಕ್ರಮಗಳನ್ನು ಆಯೋ ಸ್ಫೂರ್ತಿ ತುಂಬಿ ಈ ಒಂದು ದೇಶದ ನಾಡಿನ ಅಭಿವೃದ್ಧಿಗೆ ಯುವಕರ ಪಾತ್ರವನ್ನು ಕಾರ್ಯಕ್ರಮಗಳು ಅವರಿಂದ ಹಾಕೊಳ್ಳಿ. ನಿಮ್ಮಂಥ ಯುವಕರಿಂದ ಈ ಥರ ಒಂದು ದೇಶ ಕಟ್ಟ.
ಡಿಸಿಸಿ ಒಳ್ಳೆ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿ ಪ್ರಶಸ್ತಿ ಪಡೆದಂಥ ಶಿವಾನಂದ ಪಾಟೀಲ್ ಇಂಥ ಸಂಘಟನೆಗಳ ಬಗ್ಗೆ ಭಾಳ ಹೆಮ್ಮೆ, ಗೌರವ. ಯಾರಾದರೂ ಕೂಡ ಇಂಥ ಸಂಘಟನೆ ಮಾಡ್ತಿದ್ರೆ ಅವ್ರಿಗೆ ಪ್ರೋತ್ಸಾಹ ಮಾಡಿ ಪ್ರೋತ್ಸಾಹಿಸುವಂಥ ಕೆಲಸವನ್ನು ಅವ್ರು ಮಾಡ್ತಾರೆ ಖಂಡಿತವಾಗಿ.
ಬಾಗೇವಾಡಿ ಮತಕ್ಷೇತ್ರದ ಅಂತ ಶಿವ ನಿಲ್ಲದಿರಿ ನಿಲ್ಲದಿರಿ ಅಂತ ಹೇಳಿದ್ದಾರೆ. ಅದೇ ತೆರನಾಗಿ ಇವತ್ತೇನು ಸ karnataka ರಾಜ್ಯ ಯುವ ಸಂಘಗಳ ಒಕ್ಕೂಟದ ಈ ಒಕ್ಕೂಟ ಅಂದ್ರೆ ನಾ ಹೇಳ್ಬೇಕು ಮೊದಲ. ಒಕ್ಕೂಟ ಅಂದ್ರೆ ಏನಪ್ಪ ಅಂತಂದ್ರೆ ಇಲ್ಲಿ ಹಲವಾರು ಸಂಘಟನೆಗಳದಾವು. ಹಲವಾರು ಸಂಘಟನೆದವ್ರು ಏನು ಮಾಡ್ತಾರಪ್ಪ ಅಂದ್ರೆ ಒಂದು ಹೋರಾಟ ಹಾಕೋದ್ರ ಅಂದ್ರೆ ರೈತ ಸಂಘ ರೈತ ಸಂಘ ಒಂದೇ ಸೀಮಿತ. ಆ ಯಾವ ಸಂಘಟನೆ ಇರ್ತಾನೆ ನಾವು.
ಒಬ್ಬ ಯುವಕನನ್ನ ನಮ್ಮ ತಾಲೂಕಿಗೆ ಆರ್ಸ್ ಕಳಿಸಿದಾರ. ಈ ಸಂಘಟನೆ ಹೆಂಗ ಕೊಟ್ಟಿದ್ದೀರಲ್ಲ, ಈ ಪದಾದಿ ಏನಿದೆಲ್ಲ ನಮಗೆಲ್ಲರಿಗೂ ಸಂತೋಷ ತಂದಿದೆ. ನಮ್ಮ ಆ, ಏನಾಗ್ಲಿ, ಒಳ್ಳೇದಾಗ್ಲಿ, ಇದಾಗ್ಲಿ, ಎಲ್ಲದಕ್ಕೂ ಅವ್ರು ಭಾಗವಹಿಸ್ತಾನೆ. ಅವ್ರಿಗೆ ನಮ್ಮ ಎಲ್ಲ ಸಪೋರ್ಟ್ ಇದೆ. ನೀವು ಕೊಟ್ಟಿದ್ದ ನಿಮಗೆ ಅಣ್ಣವ್ರಿಗೆ ಎಲ್ಲರಿಗೆ, ನಮ್ಗೆ ನಮ್ಮ ಜಿಲ್ಲಾಧ್ಯಕ್ಷರಿಗೂ ಹಾಗೂ ನಿಮ್ಮ ರಾಜ್ಯಾಧ್ಯಕ್ಷರಿಗೂ ಅವ್ರನ್ನ ಹಾಗೆ.
ವಜ್ರ ಮಹೋತ್ಸವ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ನಮ್ಮ ದೇಶದ ಎಲ್ಲ ನಾಗರಿಕರಿಗೂ ಹಾಗೂ ತಮಗೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ನಮ್ಮ ನಾಡಿನ ಪರಂಪರೆ, ನಮ್ಮ ನಾಡಿನ ಸಂಸ್ಕೃತಿ, ನಮ್ಮ ನಾಡಿನ ಸಿದ್ಧಾಂತಗಳನ್ನು ಶ್ರಮದಿಂದ, ಸಹಯೋಗದಿಂದ ನಾಡಿನ ಪ್ರತಿಯೊಬ್ಬ ಯುವಕರದ್ರೊಳಗೆ.
ಹ್ಞೂ
ನಿಡಗುಂದಿ ತಾಲೂಕಿನಲ್ಲಿ karnataka ರಾಜ್ಯ ಯುವ ಸಂಘಗಳ ಒಕ್ಕೂಟದ ಪದಗ್ರಹಣ ಕಾರ್ಯಕ್ರಮದ ನಿಮಿತ್ತವಾಗಿ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಹ್ಞೂ ಹ್ಞೂ
ಆದ ಕಾರಣ ಈ ಸಂಘ ಮಾಡುವ ಉದ್ದೇಶ ಏನಪ್ಪ ಅಂತಂದ್ರೆ, ನಮ್ಮ ತಾಲೂಕು ಹಾಗೂ ಜಿಲ್ಲೆ ಹಾಗೂ ರಾಜ್ಯಗಳಲ್ಲಿ ಸಂಘಟನೆಗಳು ಮಾಡಿ ಒಡೆದು ಹೋಗ್ತಾ ಇದ್ದಾವೆ.
ಹ್ಞೂ
ಆದ ಕಾರಣ ನಾವು ಯಾಕಂದ್ರೆ ಅವರವರಲ್ಲಿ ಒಂದು ಭಿನ್ನಾಭಿಪ್ರಾಯಗಳು ಉಂಟಾಗಿ ಅದಕ್ಕೆ ಒಡೆದು ಹೋಗ್ತವೆ.
ಸರ್ ಸರ ಹ್ಞೂ ಹ್ಞೂ
ಅದನ್ನು ಒಡೆದು ಹೋಗಬಾರ್ದು ಅಂತೇಳಿ ನಾವೇನು ಮಾಡ್ತಿದ್ದೇವೆ, ಇವತ್ತಿನ ದಿವಸ ಒಗ್ಗ ಒಕ್ಕೂಟಗಳನ್ನು ಸ್ಥಾಪನೆ ಮಾಡ್ತಾಯಿದ್ದೇವೆ.
ಹ್ಞೂ.
ದಯಮಾಡಿ ಅದನ್ನು ತಾಲೂಕುಗಳಲ್ಲಿ ಸ.
ಕೃಷ್ಣ ರಾಠೋಡ್, ಸತ್ಯಂ ನ್ಯೂಸ್, ನಿಡಗುಂದಿ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.